ನಾಲ್ಕು ಅಡಿ ಆಗಿತ್ತು, ದುಡ್ಡಿರಲಿಲ್ಲ, ಏನು ಮಾಡೋದು ನನಗೆ ಗೊತ್ತಿಲ್ಲ. ದೇವಿಗೆ ಹೇಳ್ಬಿಟ್ಟೆ. ದೇವಿ ಅಂದರೆ ಇಲ್ಲಿಲ್ಲ, ಆ ದೇವಿ ಇಲ್ಲ, ಇಷ್ಟೇ ಇಷ್ಟು ಹೈಟು ಆವಾಗ ಇದ್ದಿದ್ದು ಈ ದೇವಸ್ಥಾನ ಕಟ್ಟೋಕ್ಕೆ ಮುಂಚೆ. ಆಗಲೇ ಹೇಳಿದ್ನಲ್ಲ ಬುಲೆಟು, ಅದನ್ನು ಅದೊಂದೇ ಇದ್ದಿದ್ದು ನನ್ನ ಹತ್ರ. ಪೂರ್ತಿ ಆಸ್ತಿ ಅಂದರೆ ಅದೊಂದೇ ಇದ್ದಿದ್ದು, ಆಯಿತಾ. ಇದು ನಮ್ಮ ಮಾವ ಕೊಟ್ಟಿರೋದು ಜಾಗ. ಇಲ್ಲಿಂದ ಇಲ್ಲಿಂದ ಈ ಕಡೆಗೆ ನಮ್ಮ ಮಾವ ಕೊಟ್ಟಿರೋದು, ಇಲ್ಲಿಂದ ಈ ಕಡೆಗೆ ನಾನು ಕೊಂಡ್ಕೊಂಡು ಆಮೇಲೆ ಮುಂದಿನ ದಿನಗಳಲ್ಲಿ ಡೆವಲಪ್ ಮಾಡಿದ್ದು. ಆದರೆ ನಮ್ಮ ಮಾವ ಕೊಟ್ಟಿರೋ ಜಾಗದಲ್ಲೇ ಇದು ದೇವಸ್ಥಾನ ಕಟ್ಸಿರೋದು. ಅಲ್ಲಿವರೆಗೂ ಇತ್ತು ದಾ ಜಾಗ, ಅಲ್ಲಿವರೆಗೂ ಕಟ್ಸಿದ್ವಿ. ಬೆಲ್ದಾರುಗಳು ಗಾರೆ ಕೆಲಸದವ್ರು ಬಂದಿದ್ದಾರೆ, ಕಟ್ತಾ ಇದ್ದಾರೆ. ನನ್ನ ಹತ್ರ ದುಡ್ಡಿಲ್ಲ, ಖಾಲಿಯಾಗಿ ಹೋಗಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಆಮೇಲೆ ನಮ್ಮ ಫ್ರೆಂಡ್ ಒಬ್ಬರು ಬಾಬು ಅಂತ, ಅವರು ಬಂದರು ಸಡನ್ನಾಗಿ. ಸಡನ್ನಾಗಿ ಬಂದ್ಬಿಟ್ಟು ಹೇಳಿದ್ರು ನನಗೆ ಈ ರೀತಿ ದುಡ್ಡು ಬೇಕು, ಏನು ಮಾಡೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದಾಗ ಅವರು ಹೇಳಿದ್ರು, ನನಗೆ ನಿಂದು ಗಾಡಿ ಬೇಕು, ಬುಲೆಟು ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ, ಅದು ಆ ಬುಲೆಟ್ ನನಗೆ ಬೇಕೇ ಬೇಕು, ನೀನು ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ನನಗೆ ಬೇಕೇ ಬೇಕು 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 ಅಂತ ಕೂತ್ಕೊಬಿಟ್ರು ಬಂದು. ಆ್ಯಕ್ಚುಲಿ ನನ್ನ ಹತ್ರ ಇರೋದು ಅದೊಂದೇ. ಅದನ್ನು ಕೊಟ್ಬಿಟ್ಟು ನಾನು ಏನರಲ್ಲಿ ಓಡಾಡೋದು ಇಲ್ಲ. ಆವಾಗ ಅವ್ರು ಹೇಳಿದ್ರು, ನನಗದೆಲ್ಲ ಗೊತ್ತಿಲ್ಲಪ್ಪ, ನನಗೆ ನಿನ್ನ ಗಾಡಿ ಬೇಕೇ ಬೇಕು ಅಂತ ಹೇಳಿದ್ದೆ. ಐವತ್ತು ಸಾವಿರ ರೂಪಾಯಿ ಕೈಯಲ್ಲಿಟ್ಟು ತೊಗೊಂಡು ಹೋಗೇ ಬಿಟ್ರು. ಹಾಂ, ಮತ್ತೆ ನಾನು ತೋರಿಸ್ತೀನೋ ಇಲ್ವೋ ಗೊತ್ತಿಲ್ಲ. ಇವೆಲ್ಲ ನೋಡಿ, ಹೋಮದಕ್ಕೆ ಹೋಮದ್ರವ್ಯ ಹೋಮದ್ರವ್ಯಗಳು ಇವೆಲ್ಲ. ಹಾಂ, ಇದ್ರಲ್ಲಿ ನೋಡಿ ಹೋಮ ತುಪ್ಪ ಹಾಕುವಂಥದ್ದು, ಮತ್ತು ಪುರಿ ಇದೆ, ಮತ್ತು ಇಲ್ಲಿ ಹೋಮದ್ರವ್ಯಗಳ ಪೂರ್ತಿ ಮೂಟೆನೇ ಇದೆ. ಇದು ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ಈ ಕಥೆಯಲ್ಲಿ ನಿಮಗೆ ಹೋಮ ಮಾಡೋದೆಲ್ಲ ತೋರಿಸೋದು ಮರ್ತೋಗ್ಬಿಟ್ರೆ ಕಷ್ಟ, ಹಾಗಾಗಿ ತೋರಿಸ್ಬಿಡ್ತೀನಿ ಈಗಲೇ ಅಂತ. ಆಮೇಲೆ ಐವತ್ತು ಸಾವಿರ ಕೊಟ್ಟರು, ಬುಲೆಟು ಬೇಕೇ ಬೇಕು ಅಂತ ಹೇಳಿ ಹಠ ಮಾಡಿ ತೊಗೊಂಡೋಗ್ಬಿಟ್ರು. ತೊಗೊಂಡೋಗಿ ಆದಮೇಲೆ ಇವಾಗ ಐವತ್ತು ಸಾವಿರ ರೂಪಾಯಿ ಇದೆ, ನಾನು ಸರಿ ದೇವಿನೇ ದಾರಿ ತೋರಿಸಿರೋದು ಅಂತ ಹೇಳಿ ಅವ್ರಿಗೆಲ್ಲ ಕೊಟ್ಟೆ, ದೇವಸ್ಥಾನ ಕಟ್ತಾ ಇದ್ದೀನಿ, ಆಯಿತು. ಆಮೇಲೆ ಏನಾಯಿತು, ವರಮಹಾಲಕ್ಷ್ಮಿ ಹಬ್ಬ ಬಂತು. ಯಾವಾಗ? ನಾಳೆ ಬೆಳಿಗ್ಗೆ ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ರಾತ್ರಿಗೆ ಫೋನ್ ಮಾಡ್ತಾರೆ, ಅದೇ ಬಾಬುನೇ ಫೋನ್ ಮಾಡಿ, ಅಪ್ಪ ನೀನು ಈ ಬುಲೆಟ್ ತೊಗೊಂಡೋಗ್ಬಿಡು, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಇದು ನನ್ನ ಹತ್ರ ಇದ್ದರೆ ನನ್ನನ್ನು ಸಾಯಿಸ್ಬಿಡ್ತಾರೆ, ನನ್ನ ಮೇಲೆ ಶತ್ರುಗಳು ತುಂಬ ಶತ್ರುಗಳು ಪ್ರಯೋಗ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ ಹೋಮದ ಐಟಮ್ ನೋಡಿ, ಹ್ಞೂ ಇದು ಕರಿ ಎಳ್ಳು, ಬಿಳಿ ಸಾಸಿವೆ, ಹೋಮ ದ್ರವ್ಯಗಳು ಎಲ್ಲ ಇದಾವಲ್ಲ, ಅಲ್ಲಿ ಕಾಣಿಸ್ತಿದಾವ? ಹಾಂ, ಇವೆಲ್ಲ ಹೋಮ ದ್ರವ್ಯಗಳು. ಇವೆಲ್ಲ ಇವೆಲ್ಲ ದ್ರವ್ಯಗಳಿಂದ ಕೂಡ ನಾವು ಹೋಮದ ಹೋಮ ಮಾಡಬೇಕು. ಏನಕ್ಕೆ ಹೋಮ ಮಾಡಬೇಕು? ದೇವ್ರಿಗೆ ಮಾಡ್ತಾ ಇದೀವ, ದೇವ್ರಿಗೆಲ್ಲ ಈ ಒಂದು ಯಂತ್ರಗಳಿಗೆ, ಈ ಯಂತ್ರಗಳು ಒಂದು ಪ್ರಾಣ ಪ್ರತಿಷ್ಠೆಗೆ ಮಾಡೋದು ಇವೆಲ್ಲ, ಆಯ್ತಾ? ಇಲ್ಲಿ ನಿಂಬೆಹಣ್ಣು ಇದೆ, ದಾರ ಇದೆ, ಇವೆಲ್ಲ. ಸರಿ, ಇನ್ನು ಕತೆಗೆ ಬಂದ್ಬಿಡೋಣ. ಅದಾದ್ಮೇಲೆ ಬುಲೆಟು ಎತ್ಕೊಂಡೋಗಪ್ಪ, ನನ್ನ ಕೈಲಿ ಆಗೋದಿಲ್ಲ. ಇದರ ಸೌಂಡು ಡಿಫ್ರೆಂಟ್ ಇದೆ. ಈ ಡಿಫ್ರೆಂಟ್ ಸೌಂಡಲ್ಲಿ ನಾನೇ ಬರ್ತಾ ಇದ್ದೀನಿ ಅಂತ ದೂರದಿಂದಾನೇ ನನ್ನ ಶತ್ರುಗಳು ನನ್ನನ್ನು ಅಟ್ಯಾಕ್ ಮಾಡುವಂಥ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ರು ಮೊನ್ನೆ ರಾತ್ರಿ. ಇವತ್ತು ರಾತ್ರಿನೂ ಹಂಗೆ ಆಯಿತು ಅಂಥೇಳಿ ಅವರು ನನಗೆ ಬುಲೆಟ್ ಎತ್ಕೊಂಡೋಗ್ಬಿಡು, ಬುಲೆಟ್ ಎತ್ಕೊಂಡೋಗ್ಬಿಡು ಅಂತ ಹೇಳಿದ್ರು. ನಾನು ಹೇಳಿದೆ, ನನ್ನ ಹತ್ರ ದುಡ್ಡಿಲ್ಲಪ್ಪ, ನಾನೇನು ಮಾಡೋದು ತೊಗೊಂಡೋಗಿ, ನನ್ನ ಹತ್ರ ಈಗ ದುಡ್ಡಿಲ್ಲ, ನಾನು ನಿನಗೆ ದುಡ್ಡು ಕೊಡೋಕ್ಕೆ ಅಂದೆ. ಅಪ್ಪ ನೀನು ದುಡ್ಡೇ ಕೊಡ್ಬೇಡಪ್ಪ, ಫಸ್ಟು ಗಾಡಿ ಎತ್ಕೊಂಡೋಗ್ಬಿಡು, ನನ್ನ ಜೀವ ಉಳಿಸು, ಇಲ್ಲ ಈ ಗಾಡಿ ನನ್ನ ಹತ್ರ ಇದ್ದರೆ ನನ್ನ ಜೀವ ತೆಗೆದುಬಿಡ್ತಾರೆ, ನಾನು ಬೇಡ ಬೇಡ ಅಂಥೇಳಿ ಬಲವಂತವಾಗಿ ನನಗೆ ನನ್ನ ಗಾಡಿ ನನಗೆ ವಾಪಸ್ ಕೊಡ್ತಾರೆ. ಇದಕ್ಕೆ ಮೊದಲೊಂದು ಕತೆ ಇದೆ. ಏನಂದರೆ, ಇದೇ ಗಾಡಿನ ಎಂಟು ಸಾವಿರದ ಮುನ್ನೂರು ರೂಪಾಯಿಗೆ, ಎಷ್ಟು? ಎಂಟು ಸಾವಿರದ ಮುನ್ನೂರು ರೂಪಾಯಿಗೆ ತಗೊಬಂದಿದ್ದ ಅವಾಗ. ಎಂಟು ಸಾವಿರದ ನಾನ್ನೂರು ರೂಪಾಯಿ ಹೇಳಿದ್ರು, ಡಿಸ್ಕೌಂಟೇ ಮಾಡಲಿಲ್ಲ ಆವಾಗ. ಆ ದುಡ್ಡಿರಲಿಲ್ಲ ನನ್ನ ಹತ್ರ, ಅರ್ಥ ಆಯ್ತಾ? ಹ್ಞೂ ಆಗ ನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಎಂಟು ಸಾವಿರದ ಮುನ್ನೂರು ರೂಪಾಯಿಗೆ ತಂದಿರೋ ಗಾಡಿ ಇದು. ಯಾವತ್ತು? ಅದು ಕೂಡ ವರಮಹಾಲಕ್ಷ್ಮಿಯ ಮೊದಲನೇ ವರಮಹಾಲಕ್ಷ್ಮಿಯ ಒಂದು ವ್ರತ ನಾನು, ನಾನಂದರೆ ನಾನೇ, ಹೆಂಗಸರಲ್ಲ, ನಾನೇ ಮಾಡಿದೆ. ನಾನು ಮಾಡ್ತೀನಿ. ನನಗೆ ದೇವಿ ಮಹಾಲಕ್ಷ್ಮಿ ದರ್ಶನ ಕೂಡ ಕೊಟ್ಟಿದ್ದಾರೆ. ಅದು ನಿಮ್ಗೆ ಯಾವಾಗಾದರೂ ಮಹಾಲಕ್ಷ್ಮಿ ಯಾವ ರೀತಿ ದರ್ಶನ ಕೊಟ್ಟರು, ಎಲ್ಲಿ ದರ್ಶನ ಕೊಟ್ಟರು, ಹೆಂಗೆ ಕೊಟ್ಟರು, ಅದಾದಮೇಲೆ ಏನಾಯಿತು ಅಂತ ಕೂಡ ನಾನು ನಿಮ್ಗೊಂದಿನ ಹೇಳ್ಕೊಡ್ತೀನಿ, ಹೇಳ್ತೀನಿ. ಆ ಒಂದು ಕತೆ ಕೂಡ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು. ಮಹಾಲಕ್ಷ್ಮಿ ದರ್ಶನ ಆಗಿತ್ತಲ್ವ, ಸೊ ಆ ವರ್ಷ ವರಮಹಾಲಕ್ಷ್ಮಿಯ ಒಂದು ಹಬ್ಬದ ಮೊದಲನೇ ದಿನ ಅವತ್ತು, ನಾಳೆ ಬೆಳಗ್ಗೆಗೆ, ಇವತ್ತು ಸಾಯಂಕಾಲ ಬುಲೆಟು ವ್ಯಾಪಾರ ಮಾಡಿ ಎಂಟು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದು. ಸ್ಟ್ರೈಟ್ ಮಾಡಿ ಹಾಗೆ ಆ ಥರ ತಗೊಂಡು ಅಲ್ಲಿಂದ ಏನಾಯಿತು, ನನ್ನ ಜೀವನದ ಒಂದು ಬದಲಾವಣೆ, ದೊಡ್ಡ ಬದಲಾವಣೆ ಫೈನಾನ್ಷಿಯಲ್ ಆಗಿ. ಅದಕ್ಕೆ ಮೊದಲು ಸಿಕ್ಕಾಪಟ್ಟೆ ಕಷ್ಟದಲ್ಲಿದ್ದೆ ನಾನು. ಎಷ್ಟು ಕಷ್ಟ ಅಂದರೆ ಅಷ್ಟು ಕಷ್ಟ. ಮಂತ್ರ ಗೊತ್ತು, ಸಾಧನೆ ಮಾಡ್ತಾಯಿದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ, ಆದರೆ ದುಡ್ಡು ಕಾಸಿಗೆ ಕಷ್ಟ ಆಗ್ಬಿಡೋದು. ಯಾಕಂದರೆ ಇವತ್ತು ನೀವು ತುಂಬ ಜನನ ಈ ಜ್ಯೋತಿಷ್ಯರನ್ನ, ಈ ದೊಡ್ಡ ದೊಡ್ಡ ಮಾಂತ್ರಿಕರನ್ನ ಇವ್ರನ್ನೆಲ್ಲ ನೋಡ್ಬೋದು. ಸಣ್ಣ ಪುಟ್ಟ ಕಾಸಿಗೆ ಎಷ್ಟೊಂದು ಕಷ್ಟಪಡ್ತಾ ಇರ್ತಾರೆ. ಪಾಪ ಒಳ್ಳೆ ಓಡಾಡೋಕೆ ಒಳ್ಳೆ ಗಾಡಿ ಇರಲ್ಲ, ಹಾಕೊಳ್ಳೋಕೆ ಒಳ್ಳೆ ಬಟ್ಟೆ ಇರಲ್ಲ, ಇರೋದಕ್ಕೆ ಒಳ್ಳೆ ಮನೆ ಇರೋದಿಲ್ಲ, ಬೇಸಿಕ್ಸ್ ನೀಡ್ಸ್ ಬೇಸಿಕ್ ನೀಡ್ಸ್ ಇರೋದಿಲ್ಲ ತುಂಬ ಜನಕ್ಕೆ. ಆದರೆ ಅವ್ರ ಆಫೀಸ್ ನೋಡಿದ್ರೆ ಏನು ಫುಲ್ಲು ದೇವ್ರ ಫೋಟೋಗಳು ತುಂಬಿಸ್ಬಿಟ್ಟಿರ್ತಾರೆ. ಒಂದು ಹಸ್ತದ ಒಂದು ಎರಡು ಮೂರು ಫೋಟೋಗಳು ಇಟ್ಕೊಂಡಿರ್ತಾರೆ ಆಚೆ ಕಡೆ. ಏನು ಮಾತುಗಳು, ಏ ನನಗೆ ಪ್ರೈಮ್ ಮಿನಿಸ್ಟರ್ ಗೊತ್ತು, ನನಗೆ ಮಿನಿಸ್ಟರ್ ಗೊತ್ತು, ನನ್ನ ಹತ್ರ ಎಮ್ ಎಲ್ ಎ ಗೊತ್ತು ಅಂತಾರೆ. ತಿನ್ನಕ್ಕೆ ಊಟ ಇರಲ್ಲ ಮನೆಯಲ್ಲಿ, ಹಾಂ ಹೆಂಡತಿ ಮಕ್ಕಳಿಗೆ ಸರಿಯಾದ ಇದಿರಲ್ಲ. ಇರಲಿ, ಅಂಥವ್ರು ಇದ್ದಾರೆ, ಅದು ಬೇರೆ ಪ್ರಶ್ನೆ. ಇವಾಗ ನಾವು ಅವ್ರ ಬಗ್ಗೆ ಮಾತಾಡೋದು ಬೇಡ, ನಮ್ಮ ಕೆಲಸ ಏನಿದೆ ನಾವು ನೋಡ್ಕೊಳ್ಳೋಣ, ಆಯಿತಾ? ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ತಂದಿದ್ದಂಥ ಒಂದು ಏನು ವಾಹನ ಇದೆ, ಆ ಒಂದು ವಾಹನ ಮತ್ತೆ ದೇವಿ ನನಗೆ ವಾಪಸ್ ತಂದು ಕೊಡ್ತಾರೆ. ಅದಾದಮೇಲೆ ತುಂಬ ಸರಿ ಅದನ್ನು ಮಾಡಬೇಕು, ಅದು ಬೇಡ, ಅದೇನಕ್ಕೆ ಓಲ್ಡ್ ಮಾಡಲು, ಒಂದೊಂದು ಸರಿ ಸ್ಟಾರ್ಟ್ ಆಗಲ್ಲ ಹಂಗೆ ಹಿಂಗೆ ಅಂತ ತುಂಬ ಸರಿ ಬೇಜಾರು ಮಾಡ್ಕೊಂಡಿರೋದುಂಟು. ಆದ್ರೂ ಅದು ಹೋಗ್ತಾ ಇಲ್ಲ, ಹೋಗೋದಿಲ್ಲ ಅದು ನನ್ನನ್ನು ಬಿಟ್ಟು. ಹೀಗೆ ತುಂಬ ಸ್ಟೋರಿ ಆ ದೇವಿನ ನಂಬಿ ಅವತ್ತಿಂದ ಇವತ್ತಿನವರೆಗೂ ನ್ಯಾಯವಾಗಿ ನಿಜವಾಗ್ಲೂ ನಾವು ನಡೆದಿರೋದಕ್ಕೆ ನಮಗೆ ಆ ದೇವಿಯ ಒಂದು ಕೃಪೆ. ಆಮೇಲೆ ಈ ದೇವಿ ನನ್ನ ಹತ್ರಕ್ಕೆ ಇಲ್ಲಿ ದೇವಿ ಇಲ್ಲಿ ಸ್ಥಾಪನೆ ಆಗೋದಕ್ಕೂ ಒಂದು ಕಾರಣ ಇದೆ. ಅದು ಒಂದಿನ ಹೇಳ್ತೀನಿ ನಿಮಗೆ, ತುಂಬ ದೊಡ್ಡ ಕತೆ ಅದು. ಆದರೆ ಅದರಲ್ಲಿ ನಿಧಿ ನಿಕ್ಷೇಪಗಳ ಒಂದು ವಿಚಾರ ಕೂಡ ಬರುತ್ತೆ, ಅದು ಸೀಕ್ರೆಟು, ಅದು ದಿನ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಈಗ ಈ ಯಂತ್ರಗಳಿಗೆಲ್ಲ ಪ್ರಾಣ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿ ಒಂದಷ್ಟೊಂದು ಒಂದಷ್ಟು ಇದಕ್ಕೆ ಶಕ್ತಿ ತುಂಬಿ ಜಲದಿವಾಸ ಆಯಿತು, ಜಾನದಿವಾಸ, ಧಾನ್ಯ ನಿವಾಸ, ಪುಷ್ಪದಿವಾಸ, ಈ ರೀತಿ ಎಲ್ಲ ನಡಿಬೇಕು. ಇವೆಲ್ಲ ನಡೀತೈತೆ. ಮತ್ತು ನಾನು ನಿಮಗೆ ಇನ್ನೊಂದು ವಿಡಿಯೋಲ್ಲಿ ಸಿಗ್ತೀನಿ. ಒಳ್ಳೆಯದಾಗಲಿ, ನಮಸ್ಕಾರ. ಆ ದೇವಿ ಒಂದು ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ. ನಮ್ಮ ಕರಂಗುಟ್ಟಿ ಚಾತಾನ್, ಕುಟ್ಟಿ ಚಾತಾನ್, ಮಹಾಲಕ್ಷ್ಮಿ, ಮಹಾಗಣಪತಿ, ಲಕ್ಷ್ಮೀ ಸಮೇತ ಲಕ್ಷ್ಮೀ ನಾರಸಿಂಹಸ್ವಾಮಿ, ಭಗವಾನ್ ಶ್ರೀಕೃಷ್ಣ, ಪಂಚಮುಖಿ ಆಂಜನೇಯರ ಕೃಪೆ ನಿಮ್ಮ ಮೇಲೆ ಇರಲಿ. ಹಾಗೂ ಕಾಳಭೈರವ, ಮಹಾಕಾಳಭೈರವ, ಕ್ರೋಧನ ಭೈರವ ಅವರ ಕೃಪೆ ಕೂಡ ನಿಮ್ಮ ಮೇಲೆ ಇರಲಿ. ಹಾಗೂ ನಮ್ಮ ಹೃದಯದಲ್ಲಿ ಇರುವಂಥ ಅಘೋರ ಭೈರವಿಯ ಒಂದು ಕೃಪೆ ನಿಮ್ಮ ಮೇಲೆ ಇರಲಿ. ನಿಮಗೆ ಒಳ್ಳೆಯದಾಗಲಿ. ಇದೇ ರೀತಿ ನಾನು ಮತ್ತಷ್ಟು ಮತ್ತಷ್ಟು ವಿಚಾರಗಳು ನಿಮಗೆ ತಿಳಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಆದರೆ ಮತ್ತೆ ಒಂದು ಕೊನೆಯದಾಗಿ ಒಂದು ಮಾತು ಹೇಳೋದೇನಪ್ಪ ಅಂದರೆ, ಚಕ್ಕೆ ಲವಂಗದಿಂದ ಜೀರಿಗೆ, ಸಾಸಿವೆ, ಮೆಣಸಿಂದ, ಬೆಳ್ಳುಳ್ಳಿಯಿಂದ ಏನಾದರೂ ವಶೀಕರಣಗಳು, ಉಚ್ಚಾಟನೆ ಅದು ಇದು ಆಗತ್ತೆ ಅಂದರೆ ನಾನು ನಂಬೋದಿಲ್ಲ. ನನಗಂತೂ ನಂಬಿಕೆ ಇಲ್ಲ. ನಿಮ್ಗೇನಾದರೂ ನಂಬಿಕೆ ಇದ್ದರೆ ನೀವು ನಂಬ್ರಿ, ಮೋಸ ಹೋಗ್ರಿ, ಅದು ನಿಮ್ಮಿಷ್ಟ, ಆಯಿತಾ? ನಿಜವಾಗ್ಲೂ ಕೆಲಸ ಆಗಬೇಕಾ, ಕರೆಕ್ಟಾಗಿ ಮಾಡೋ ಅಂಥ ಪರಿಸ್ಥಿತಿ ಕರೆಕ್ಟಾಗಿ ಮಾಡಿದ್ರೆ ಕೆಲಸ ಆಗುತ್ತೆ, ಇಲ್ಲ ಅಂದರೆ ಕಷ್ಟ ಇದೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ಒಳ್ಳೆಯದಾಗಲಿ. ವೇದಾಂತಿ ವೈರಾಗ್ಯ ಸಿದ್ಧಾರ್ಥಿಯು ಜನ್ಮ ಕರ್ಮ ಪಾವನಂ. ಶುಭಂ ಶುಭಮಸ್ತು, ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು, ಮಹಾಕಾಳಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಹರಿ ಓಂ.